ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಥ ಎಲ್ಲವಂತೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಈ ವಿಡಿಯೋ ನೋಡ್ತಾ ಇರುವಂಥ ನಿಮಗೆಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತಾ ಇದ್ದೇನೆ. ಈ ದಿನದ ವಿಚಾರ ಮಾಸ ಮತ್ತು ಋತುಗಳು. ಜ್ಯೋತಿಷ್ಯವನ್ನು ಕಲಿಬೇಕಾಗಿದ್ದರೆ ಮೊದಲು ಈ ಚಿಕ್ಕ ಪುಟ್ಟ ವಿಚಾರಗಳನ್ನು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಇದ್ರ ಬಗ್ಗೆ ಸಾಕಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ಇನ್ನು ಮುಂದೆ ಮಾಡ್ತೇನೆ. ಸದ್ಯ ಅಲ್ಲಿವರೆಗೂ ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಯಾರಾದರೂ ನೀವು ಯಾವಾಗ ಹುಟ್ಟಿದ್ದು, ನಿಮ್ಮದು ಡೇಟ್ ಆಫ್ ಬರ್ತ್ ಹೇಳಿ ಅಂತಂದರೆ ಯಾವುದೋ ಒಂದು ಹೇಳ್ಬಿಡ್ತಾರೆ, ಐದು ಎಂಟು ಐವತ್ತೆಂಟು ಅಂತ ಹೇಳ್ತಾರೆ, ಅಥವಾ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಹೇಳ್ತಾರೆ, ಹೀಗೆ ಹೇಳ್ಬಿಡ್ತಾರೆ. ಆದರೆ ಅದೇ ಯಾವ ಮಾಸ, ಯಾವ ತಿಥಿ, ಯಾವ ನಕ್ಷತ್ರ, ಯಾವ ಋತು ಅಂತ ಕೇಳಿದರೆ ತಬ್ಬಿಬ್ಬಾಗ್ಬಿಡ್ತಾರೆ, ಹೇಳಲಿಕ್ಕಾಗಲ್ಲ. ಹಾಗೆ ವರ್ಷ ಭವಿಷ್ಯ ಅಥವಾ ಮಾಸ ಭವಿಷ್ಯಗಳನ್ನು ನೋಡುವಾಗ ಅಲ್ಲಿ ಕೆಲವು ವಿಚಾರಗಳನ್ನು ಹೇಳ್ತಾರೆ. ಇಂತಹ ಮಾಸದಲ್ಲಿ ಹುಟ್ಟಿದವರು, ಇಂಥ ಋತುವಿನಲ್ಲಿರುವವರು, ಇಂಥ ತಿಥಿಯಲ್ಲಿ ಹುಟ್ಟಿದವರಿಗೆ ಈ ರೀತಿಯ ಫಲ ಅಂಥೇಳಿ. ಯಾಕಂದರೆ ಅದೇ ತಿಂಗಳಲ್ಲಿ ಹುಟ್ಟಿದ್ದರೆ, ಯಾವುದೋ ಒಂದು ತಿಂಗಳು ಏಳನೇ ತಿಂಗಳಲ್ಲಿ ಹುಟ್ಟಿದರೆ ಅಲ್ಲಿ ಅದೇ ಮಾಸ ಒಂದೇ ಆಗಿರಬೇಕಾಗಿಯೂ ಇಲ್ಲ, ಅದು ಬೇರೆ ಬೇರೆ ಆಗುತ್ತೆ, ತಿಥಿ ಬೇರೆ ಬೇರೆ ಆಗಿರುತ್ತೆ, ನಕ್ಷತ್ರ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಎಲ್ಲ ಭವಿಷ್ಯಗಳು ಸತ್ಯವೂ ಆಗಲ್ಲ, ಎಲ್ಲ ಭವಿಷ್ಯಗಳು ಅಸತ್ಯವೂ ಆಗೋದಿಲ್ಲ. ಪರ್ಟಿಕ್ಯುಲರ್ ಆಗಿ ಕೆಲವು ತಿಂಗಳನ್ನು ಗಮನದಲ್ಲಿಟ್ಕೊಂಡು ಭವಿಷ್ಯವನ್ನು ನುಡಿಯುತ್ತಾರೆ. ಆದರೆ ನೀವು ಕೂಡ ನೀವು ಯಾವ ಮಾಸದಲ್ಲಿ ಹುಟ್ಟಿದ್ದೀರಿ, ಯಾವ ಋತುವಿನಲ್ಲಿ ಹುಟ್ಟಿದ್ದೀರಿ, ಯಾವ ಪಕ್ಷದಲ್ಲಿ ಜನಿಸಿದ್ದೀರಿ ಅಂತೇಳಿ ನೀವು ಸುಲಭವಾಗಿ ತಿಳ್ಕೊಬೋದು. ಅದಕ್ಕೆ ಮುಖ್ಯ ಕಾರಣ ಸೂರ್ಯ. ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಲಿಕ್ಕೆ ಸರಿಯಾಗಿ ಮೂವತ್ತು ದಿನಗಳನ್ನು ತೆಗೆದುಕೊಳ್ತಾನೆ. ಅಂದರೆ ಒಂದು ದಿನಕ್ಕೆ ಒಂದು ಡಿಗ್ರಿಯನ್ನು ಸಂಚರಿಸ್ತಾನೆ. ಆದರೆ ಚಂದ್ರ ಎರಡು ಕಾಲು ದಿನಕ್ಕೇ ಒಂದು ರಾಶಿಯನ್ನು ಬದಲಾಯಿಸ್ತಾನೆ. ಹಾಗಾಗಿ ರಾಶಿಗಳು ಬೇರೆ ಬೇರೆ ಆಗ್ತಾ ಹೋಗುತ್ತವೆ. ಆದರೆ ಸೂರ್ಯನಿರುವುದು ಮಾತ್ರ ಒಂದೇ ರಾಶಿಯಲ್ಲಿ ಮೂವತ್ತು ದಿನಗಳು, ಅಂದರೆ ಒಂದು ತಿಂಗಳು ಇರ್ತಾರೆ. ಹಾಗಾಗಿ ಸೂರ್ಯನ ಮುಖಾಂತರ ನಾವು ಸೌರಮಾನ ರಾಶಿ, ಸೌರಮಾನ ತಿಂಗಳು, ಚಾಂದ್ರಮಾನ ತಿಂಗಳು ಮತ್ತು ಋತು ಹಾಗೂ ಪಕ್ಷಗಳನ್ನು ನಾವು ತಿಳ್ಕೊಬೋದಾಗಿದೆ. ಅದೇ ಕಾರಣಕ್ಕೆ ಈ ದಿನದ ಈ ವಿಡಿಯೋದಲ್ಲಿ ನಿಮಗೆ ಸೂರ್ಯನಿರುವ ರಾಶಿ ಹೇಗೆ ಸಂಚಾರ ಆಗುತ್ತೆ, ಸೂರ್ಯ ಯಾವ ತಾರೀಕಿನಿಂದ ಯಾವ ತಾರೀಕುವರೆಗೆ ಸೂರ್ಯ ಯಾವ ರಾಶಿಯಲ್ಲಿರ್ತಾನೆ ಅನ್ನುವಂಥ ಗುಟ್ಟನ್ನು ನಾನು ಈ ದಿನ ನಿಮಗೆ ಬಿಡಿಸಿ ಹೇಳ್ತೀನಿ. ಇದು ಮೊದಲು ಶಾಲೆಯಲ್ಲೂ ಕೂಡ ಕಲಿಸ್ಕೊಡ್ತಾ ಇದ್ದರು, ಆದರೆ ಇತ್ತೀಚೆಗೆ ಆ ಶಾಲೆಗಳಲ್ಲಿ ಕೂಡ ಇದನ್ನು ಕಲಿಸ್ಕೊಡ್ತಾ ಇಲ್ಲ. ಹಾಗಾಗಿ ನಮಗೆ January, February, March, April, May, June ಅಂತ ಹೇಳ್ಬೋದು. ಹಾಗಂಥೇಳಿ ಚೈತ್ರ, ವೈಶಾಖ, ಜ್ಯೇಷ್ಠ ಇವುಗಳನ್ನು ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಆದರೆ ಅದನ್ನೆಲ್ಲ ನಾವು ತಿಳ್ಕೊಳ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಈ ದಿನದ ಈ ವಿಡಿಯೋ ನಿಮಗಾಗಿ. ಬನ್ನಿ ವಿಡಿಯೋಗೆ ಹೋಗೋಣ. ನಮ್ಮ ಕುಂಡಲಿಯಲ್ಲಿ ಹನ್ನೆರಡು ರಾಶಿಗಳಿವೆ, ಹನ್ನೆರಡು ಮನೆಗಳಿವೆ. ಪ್ರತಿ ಮನೆಗಳಿಗೂ ಒಂದೊಂದು ಹೆಸರನ್ನು ಕೊಟ್ಟಿದ್ದಾರೆ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನುಸು, ಮಕರ, ಕುಂಭ, ಮೀನ. ಈ ಹೆಸರುಗಳು ಬಂದಿರೋ ಬಂದಿರುವಂಥದ್ದು ಬರೀ ಸೂರ್ಯನಿಂದಾಗಿ. ಸೂರ್ಯ ಯಾವ ರಾಶಿಯಲ್ಲಿ ಇರ್ತಾನೋ ಆ ರಾಶಿಗೆ ಆ ಹೆಸರನ್ನು ನಮ್ಮ ಹಿರಿಯರು ಅದಕ್ಕೆ ಕೊಟ್ಟಿದ್ದಾರೆ. ಹಾಗಾದರೆ ಸೂರ್ಯ ಯಾವ ರಾಶಿಯಲ್ಲಿ ಯಾವ ತಾರೀಕಿನಂದು ಯಾವ ದಿನಾಂಕದಂದು ಆ ರಾಶಿಯನ್ನು ಪ್ರವೇಶ ಮಾಡ್ತಾನೆ ಅನ್ನೋದನ್ನು ನೋಡೋಣ. ಏಪ್ರಿಲ್ ಹದಿನೈದರಿಂದ ಮೇ ಹದಿನಾಲ್ಕಕ್ಕೆ ಸೂರ್ಯ ಮೇಷರಾಶಿಯಲ್ಲಿರ್ತಾನೆ. ಇಲ್ಲಿ ತಾರೀಕುಗಳು ಬದಲಾವಣೆ ಆಗಬಹುದು. ಯಾಕಂದರೆ ಹದಿನಾಲ್ಕು ಹದಿಮೂರರಿಂದ ಹದಿನೇಳರ ತನಕನೂ ಬದಲಾವಣೆ ಆಗಬಹುದು. ಹಾಗೆ ಇಲ್ಲೂ ಕೂಡ ಹದಿಮೂರರಿಂದ ಹದಿನೇಳರವರೆಗೂ ಬದಲಾವಣೆಗಳಾಗಬಹುದು. ಕಾರಣ, ಚಂದ್ರನ ಸಂಚಾರದ ಮುಖಾಂತರ ತಿಥಿಗಳು ಬದಲಾವಣೆಯಾಗುತ್ತೆ. ತಿಥಿ ಯಾಕಂದರೆ ಸೂರ್ಯ ನಿಶ್ಚಯವಾಗಿ ಮೂವತ್ತು ದಿನಗಳು ಮಾತ್ರ ಇರ್ತಾನೆ. ಆದರೆ ಚಂದ್ರ ಬದಲಾವಣೆ ಆಗೋದ್ರಿಂದ ತಿಥಿಗಳು ಬದಲಾವಣೆ ಆಗುತ್ತೆ. ತಿಥಿಗಳು ಬದಲಾವಣೆ ಆಗೋದ್ರಿಂದ ದಿನಾಂಕಗಳು ಬದಲಾವಣೆ ಆಗುತ್ತೆ. ದಿನಾಂಕಗಳು ಯಾಕೆ ಬದಲಾವಣೆ ಆಗುತ್ತೆ ಅಂದರೆ, ಯಾವ ಎಲ್ಲ ದಿನಾಂಕಗಳು ತಿಂಗಳಿನ ಎಲ್ಲ ದಿನಾಂಕಗಳು ಒಂದೇ ರೀತಿ ಇಲ್ಲ. ಫೆಬ್ರವರಿ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ಬರ್ಬೋದು. ಹಾಗೆಯೇ ಒಂದು ತಿಂಗಳು ಮೂವತ್ತು, ಮತ್ತೊಂದು ತಿಂಗಳು ಮೂವತ್ತೊಂದು ತಾರೀಕುಗಳು ಬರ್ಬೋದು. ಆದರೆ ನಮ್ಮ ವೈ ವೈದಿಕ ಜ್ಯೋತಿಷ್ಯದಲ್ಲಿ ತಿಂಗಳು ಸೂರ್ಯನಿಂದ ಅಳೆಯುವಾಗ ಮೂವತ್ತು ದಿನಗಳಿಗೆ ಒಂದು ತಿಂಗಳು ಅಂಥೇಳಿ ನಾವು ಅದನ್ನು ಕನ್ಸಿಡರ್ ಮಾಡಿದ್ದೇವೆ. ಹಾಗಾಗಿ ಸೂರ್ಯನಿರುವ ರಾಶಿ ಅದೇ ಮಾಸ ನಡೀತಾ ಇರ್ತದೆ. ಇದನ್ನು ರಾಶಿ ಅಂತಲೂ ಪರಿಗಣಿಸ್ಬೋದು, ಸೌರಮಾನ ಮಾಸ ಅಂತ ಹೇಳಿ ಕೂಡ ಪರಿಗಣನೆ ಮಾಡಬಹುದು. ಇದು ಚಾಂದ್ರಮಾನ ಮಾಸಗಳು. ಹಾಗೆ ಇದು ಋತುಗಳು. ಈಗ ಪಕ್ಷಗಳು ಹೇಗೆ ಬದಲಾವಣೆ ಆಗುತ್ತೆ ಅಂದರೆ, ಅಮಾವಾಸ್ಯೆಯ ನಂತರ ಶುಕ್ಲ ಪಕ್ಷ ಆಗುತ್ತೆ, ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷವಾಗುತ್ತೆ. ಈ ಪಕ್ಷಗಳು ಬದಲಾವಣೆ ಆಗೋದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಮಾತ್ರ. ಈಗ ಸೂರ್ಯ ಏಪ್ರಿಲ್ ಏಪ್ರಿಲ್ ಹದಿನೈದರಿಂದ ಹದಿನಾಲ್ಕಕ್ಕೆ, ಇದು ಅಂದಾಜು ದಿನಾಂಕ, ಎರಡು ಮೂರು ದಿನ ಹೆಚ್ಚು ಕಮ್ಮಿ ಆಗಬಹುದು, ಎರಡು ಮೂರು ತಾರೀಕುಗಳು ಹೆಚ್ಚು ಕಮ್ಮಿ ಆಗಬಹುದು. ಆದರೆ ಏಪ್ರಿಲ್ನಿಂದ ಮೇವರೆಗೂ ಸೂರ್ಯ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಆಗ ಅದು ಸೌರಮಾನ ಮೇಷರಾಶಿಯಾಗುತ್ತೆ. ಮಾಸ ಚಾಂದ್ರಮಾನ ಮಾಸ ಚೈತ್ರ ಆಗಿರುತ್ತೆ, ಋತು ವಸಂತ ಆಗಿರುತ್ತೆ. ಈ ಸಮಯದಲ್ಲಿಯೇ ನಾವು ಯುಗಾದಿಯನ್ನು ಆಚರಿಸ್ತೇವೆ. ಇದು ಹೊಸ ವರ್ಷ ಅನ್ನಿಸ್ಕೊಳ್ಳುತ್ತೆ. ಹದಿನೈದು ಮೇಯಿಂದ ಹದಿನೈದು ಜೂನ್ ತನಕ ವೃಷಭ ರಾಶಿಯಲ್ಲಿ ಸೂರ್ಯ ಸಂಚಾರ ಮಾಡ್ತಾನೆ. ವೈಶಾಖ ಮಾಸ ಆಗಿರುತ್ತೆ, ವಸಂತ ಋತು ಇರುತ್ತೆ. ಹದಿನಾರು ಜೂನ್ನಿಂದ ಹದಿನಾರು ಜುಲೈವರೆಗೂ ಮಿಥುನ ರಾಶಿಯಲ್ಲಿ ಸೂರ್ಯನಿರ್ತಾನೆ. ಜ್ಯೇಷ್ಠ ನಕ್ಷತ್ರ ಆಗಿರುತ್ತೆ, ಜ್ಯೇಷ್ಠ ಮಾಸ ಆಗಿರುತ್ತೆ, ಗ್ರೀಷ್ಮ ಋತು ನಡೀತಾ ಇರುತ್ತೆ. ಹದಿನೇಳು ಜುಲೈನಿಂದ ಹದಿನಾರು ಆಗಸ್ಟ್ವರೆಗೂ ಕಟಕ ರಾಶಿಯಲ್ಲಿ ಸೂರ್ಯನಿರ್ತಾನೆ. ಆಷಾಢ ಮಾಸ ಆಗಿರುತ್ತೆ, ಗ್ರೀಷ್ಮ ಋತುವೇ ಮುಂದುವರಿತಾ ಇರ್ತದೆ. ಹದಿನೇಳು ಆಗಸ್ಟ್ನಿಂದ ಹದಿನೈದು ಸೆಪ್ಟೆಂಬರ್ವರೆಗೂ ಸಿಂಹ ರಾಶಿಯಲ್ಲಿ ಸೂರ್ಯ ಸಂಚಾರ ಇರುತ್ತೆ. ಶ್ರಾವಣ ಮಾಸ ಅಂತ ಕರೀತಾರೆ. ಆಗ ವರ್ಷ ಋತು ನಡೆಯುತ್ತೆ. ಹದಿನಾರು ಸೆಪ್ಟೆಂಬರ್ನಿಂದ ಹದಿನೈದು ಅಕ್ಟೋಬರ್ವರೆಗೂ ಕನ್ಯಾ ರಾಶಿ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಸೂರ್ಯನಿರ್ತಾನೆ. ಭಾದ್ರಪದ ಮಾಸ ಆಗಿರುತ್ತೆ, ವರ್ಷ ಋತುವೇ ನಡೀತಾ ಇರುತ್ತೆ. ಹದಿನಾರು ಅಕ್ಟೋಬರಿಂದ ಹದಿನಾಲ್ಕು ನವೆಂಬರ್ವರೆಗೂ ತುಲಾ ರಾಶಿಯಲ್ಲಿ ಸೂರ್ಯ ಸಂಚಾರ ಮಾಡ್ತಾ ಇರ್ತಾನೆ. ಆಶ್ವೀಜ ಮಾಸ ಆಗ ನಡೀತಾ ಇರ್ತದೆ. ಶರದ್ ಋತು ಕೂಡ ಬದಲಾವಣೆ ಆಗಿರುತ್ತೆ, ಶರದ್ ಋತುವಿಗೆ ಬಂದಿರುತ್ತೆ. ಹದಿನೈದು ನವೆಂಬರ್ನಿಂದ ಹದಿನೈದು ಡಿಸೆಂಬರ್ವರೆಗೂ ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಸಂಚಾರ ಇರುತ್ತೆ. ಆಗ ಕಾರ್ತಿಕ ಮಾಸ ನಡೀತಾ ಇರ್ತದೆ, ಶರದ್ ಋತು ಆಗ ನಡೀತಾ ಇರ್ತದೆ. ಹದಿನಾರು ಡಿಸೆಂಬರ್ನಿಂದ ಹದಿನಾಲ್ಕು ಜನವರಿವರೆಗೂ ಧನಸ್ಸು ರಾಶಿಯಲ್ಲಿ ಸೂರ್ಯನಿರ್ತಾನೆ. ಮಾರ್ಗಶಿರ ಮಾಸ ನಡೀತಾ ಇರ್ತದೆ, ಹೇಮಂತ ಋತು ಆಗಿರುತ್ತೆ. ಹದಿನೈದು ಜನವರಿಯಿಂದ ಹದಿನಾಲ್ಕು ಫೆಬ್ರವರಿವರೆಗೂ ಮಕರ ರಾಶಿ ಇರುತ್ತೆ. ಆಗ ಪುಷ್ಯ ನಕ್ಷತ್ರ ಬಂದಿರುತ್ತೆ, ಹೇಮಂತ ಋತುವೇ ಇರುತ್ತೆ. ಈ ಸಮಯದಲ್ಲಿ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗುತ್ತೆ. ಹಾಗೆಯೇ ಹದಿನೈದು ಫೆಬ್ರವರಿಯಿಂದ ಹದಿನಾಲ್ಕು ಮಾರ್ಚ್ವರೆಗೂ ಕುಂಭ ರಾಶಿ ಇರುತ್ತೆ. ಮಾಘ ಮಾಸ ನಡೀತಾ ಇರ್ತದೆ, ಶಿಶಿರ ಋತು ಆಗಿರುತ್ತೆ. ಹದಿನೈದು ಮಾರ್ಚ್ನಿಂದ ಹದಿನಾಲ್ಕು ಏಪ್ರಿಲ್ವರೆಗೂ ಮೀನ ರಾಶಿಯಲ್ಲಿ ಸೂರ್ಯನಿರ್ತಾನೆ. ಫಾಲ್ಗುಣ ಮಾಸ ನಡೀತಾ ಇರ್ತದೆ, ಶಿಶಿರ ಋತುವೇ ಇರುತ್ತೆ. ಈ ಲೆಕ್ಕಾಚಾರದ ಪ್ರಕಾರ ನೀವು ಜನಿಸಿದ ಕನ್ನಡದ ಅಥವಾ ಸಂಸ್ಕೃತದ ಮಾಸ ಯಾವುದು, ಋತು ಯಾವುದು ಅಂಥೇಳಿ ನೀವು ಅತ್ಯಂತ ಶೀಘ್ರವಾಗಿ ಕಂಡುಕೊಳ್ಬಹುದಾಗಿದೆ. ಇದು ಮಾಸ ಮಾಸ ಮತ್ತು ಋತುವಿನ ವಿಚಾರ. ಅಮಾವಾಸ್ಯೆಯ ನಂತರ ಹುಣ್ಣಿ ಶುಕ್ಲ ಪಕ್ಷ ಬರುತ್ತೆ, ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷ ಬರುತ್ತೆ. ಈ ವಿಚಾರ ನಿಮಗೆ ಸರಿ ಎನಿಸಿದರೆ ಮುಂದಿನ ವಿಡಿಯೋಗಳಲ್ಲಿ ಇವುಗಳನ್ನು ಇವುಗಳಲ್ಲಿ ನಿಮ್ಮ ದಿನಾಂಕ, ಹುಟ್ಟಿದ ತಿಂಗಳು, ದಿನಾಂಕಗಳನ್ನು ಕೂಡ ಸರಿಯಾಗಿ ನಿಖರವಾಗಿ ಗುರುತಿಸಬಹುದಾದಂಥ ವಿಚಾರಗಳನ್ನು ಕೂಡ ನಾವು ಹೇಳ್ಬೋದಾಗಿದೆ. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ಸಾಧ್ಯವಾದರೆ ತಿಳಿಸ್ತೇನೆ. ಅಲ್ಲಿವರೆಗೂ ಈ ವಿಚಾರಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ನೀವು ಯಾವ ಮಾಸದಲ್ಲಿ ಹುಟ್ಟಿದ್ದೀರಿ, ಯಾವ ಋತುವಿನಲ್ಲಿ ಹುಟ್ಟಿದ್ದೀರಿ ಅಂತೇಳಿ ನೀವೇ ಚೆಕ್ ಮಾಡ್ಕೊಳ್ಬಹುದು ಅಂಥೇಳಿ ತಿಳಿಸ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.